ಟಾರ್ಗೆಟ್ ಸೈಕಾಲಜಿಯ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಹೆಚ್ಚು ಕಡಿಮೆ ಇದು ಇಪ್ಪತ್ತ ಐದನೇ ವಿಡಿಯೋ ಸೆಷನ್. ಇದು ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯ ವಿಡಿಯೋ ಸರಣಿ ಇದು. ಇದಾದ ನಂತರದಲ್ಲಿ ಮತ್ತೊಂದು ಅಧ್ಯಾಯಕ್ಕೆ ಸೊ ಸಾಧ್ಯವಾದಷ್ಟು ಬೇಗ ನಾವು ಸೊ ಹೆಜ್ಜೆ ಇಡೋಣ. ಈಗ ತೊಂಬತ್ತೈದರಿಂದ ಸೊ ದಯಮಾಡಿ ಯಾರು ಇವತ್ತು ಹೊಸದಾಗಿ ನೋಡ್ತಿರೋ ನೀವೆಲ್ಲ ಪ್ರೀವಿಯಸ್ ವೀಡಿಯೋಸನ್ನು ಸೈಕಾಲಜಿಗೆ ಸಂಬಂಧಪಟ್ಟಂಥ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಪ್ಲೇಲಿಸ್ಟನ್ನು ನೀವು ಚೆಕ್ ಮಾಡಿದ್ರೆ ನಿಮಗೆ ಎಲ್ಲವೂ ಅವೈಲೇಬಲ್ ಆಗುತ್ತೆ, ಟಿ ಇ ಟಿಗೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸು. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ನಿಮಗೆ ನಮ್ಮ ಟೆಲಿಗ್ರಾಮ್ ಆಗಲಿ, ಯೂಟ್ಯೂಬ್ ಚಾನಲ್ಸ್ ಆಗಲಿ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲವೂ ಅವೈಲೇಬಲ್ ಇದೆ. ಒಂದು ಸಲ ಬ್ರೌಸ್ ಮಾಡಿ, ಚೆಕ್ ಮಾಡಿ, ಜಾಯ್ನ್ ಆಗಿ, ಎಲ್ಲರಿಗೂ ಶೇರ್ ಮಾಡಿ. ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ಸ್ಕೋರ್ ಮಾಡಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈ ಒಂದು ಅಧ್ಯಾಯದ ಕಡೆಯ ವಿಡಿಯೋ ಸರಣಿ ಇದು. ಸೊ ತೊಂಬತ್ತೈದನೇ ಪ್ರಶ್ನೆಯಿಂದ ಕ್ವಿಕಾಗಿ ಸ್ಟಾರ್ಟ್ ಮಾಡೋಣ. ಈಗ ತನ್ನ ತೊಂದರೆಗಳಿಗೆ ಇನ್ನೊಬ್ಬರನ್ನ ತೆಗೆಯುವುದು. ನಮಗೆ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಏನು ಮಾಡ್ತೀವಿ ನಾವು, ಇನ್ನೊಬ್ಬರ ಮೇಲೆ ಹೇಳೋದು, ಅದನ್ನು ತೆಗಳುವುದು ಅಥವಾ ತನ್ನ ಅನೈತಿಕ ವರ್ತನೆಯನ್ನು ಇನ್ನೊಬ್ಬರಲ್ಲಿ ತೋರಿಸಲು ಪ್ರಯತ್ನ ಮಾಡೋದನ್ನು ನಾವೇನಂತ ಹೇಳ್ತೀವಿ ಅಂತ. ನಾಲ್ಕು ಆಪ್ಷನ್ ಇದೆ: ದಮನ, ತರ್ಕ ಸಮ್ಮತವಾಗಿಸುವಿಕೆ, ಗುರುತಿಸಿಕೊಳ್ಳುವಿಕೆ ಮತ್ತು ಪ್ರಕ್ಷೇಪಣೆ ಇದೆ. ಆಪ್ಷನ್ ಡಿ ಭಾಳ ಈಸಿಯಾಗಿ ಹೇಳ್ಬೋದು, that is ಪ್ರಕ್ಷೇಪಣೆ ಅಂತ. ಅಂದರೆ ನಮಗೇನಾಗುತ್ತೆ ಅದನ್ನು ನಾವು ಒಪ್ಕೊಳ್ಳದೇನೆ ಬೇರೆಯವ್ರ ಮೇಲೆ ಅದನ್ನು ತೆಗೊಳ್ಳೋದು ಅಥವಾ ಅವ್ರನ್ನೇ ಪಾಯಿಂಟ್ ಔಟ್ ಮಾಡಿ ಹೇಳುವಂಥದ್ದು, ಅದನ್ನು ಏನು ಹೇಳ್ತೀವಿ ಅಂತ, that is ಪ್ರಕ್ಷೇಪಣೆ ಅದು. ನೆಕ್ಸ್ಟು ತೊಂಬತ್ತಾರನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ ನೈಂಟಿ ಸಿಕ್ಸ್. ಪರೀಕ್ಷೆಯಲ್ಲಿ ನಕಲು ಮಾಡಿದ ವಿದ್ಯಾರ್ಥಿಯು ಎಲ್ಲರೂ ನಕಲು ಮಾಡುವವರೇ ಎನ್ನುವುದು ಯಾವ ಬಗೆಯ ರಕ್ಷಣಾ ತಂತ್ರವಾಗಿದೆ ಅಂತ. ಸೊ ಯಾರೋ ಒಬ್ಬ ವಿದ್ಯಾರ್ಥಿ ಕಾಪಿ ಮಾಡ್ತಾ ಇರ್ತಾನೆ ಎಕ್ಸಾಮ್ ಬರೀಬೇಕಾದ್ರೆ, ಅವನಿಗೇನು ಸೊ ಎಲ್ಲರೂ ಕಾಪಿ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳುವಂಥದ್ದು. ಸೊ ಅದನ್ನು ಆ ಒಂದು ರಕ್ಷಣಾ ತಂತ್ರ ಇದೆಯಲ್ಲ ಅದನ್ನು, ಸೊ ಅದನ್ನು ಏನಂತ ಹೇಳ್ತೀವಿ ಅಂತ ನಾವು, ಯಾವ ತಂತ್ರ ಅಂತ ಅದು? ಹಿಮ್ಮರಳುವಿಕೆ, ತರ್ಕ ಸಮ್ಮತಿಸುವಾಗುವಿಕೆ, ಬದಲಿ ಪರಿಹಾರ ಮತ್ತು ಉದಾತ್ತೀಕರಣ ಅಂತ ಇದೆ. ಸೊ ತೊಂಬತ್ತಾರನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ತರ್ಕ ಸಮ್ಮತವಾಗಿಸುವಿಕೆ ಅಂತ. ಅಂದರೆ ಹೇಳೋದು, ನಾನೇನು ಕಾಪಿ ಹೊಡೆದು ಎಲ್ಲರೂ ಹೊಡಿತಾ ಇದ್ದಾರೆ, ಸೊ ಇದೊಂದು ರಕ್ಷಣಾ ತಂತ್ರ ಇದು ಆ ಹುಡುಗ ಹೇಳುವಂಥದ್ದು. ಎಕ್ಸಾಮಲ್ಲಿ ಕೂತ್ಕೊಂಡು ಕಾಪಿ ಹೊಡಿತಕ್ಕಂಥ ಒಂದು ಹುಡುಗ ಹೇಳುವಂಥದ್ದು, ಅದನ್ನು ಇದನ್ನು ತರ್ಕ ಸಮ್ಮತವಾಗಿಸುವಿಕೆ ಅಂತ ಹೇಳ್ತಾರೆ ಇದನ್ನು. ಸೊ ನೆಕ್ಸ್ಟು ತೊಂಬತ್ತೇಳನೇದಕ್ಕೆ ಬರೋಣ ಈಗ. ಮಗು ತನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ತನ್ನ ವಯೋಮಿತಿಗೆ ಅನುಗುಣವಾದ ಚಟುವಟಿಕೆಗಳನ್ನು ಕೈಗೊಳ್ಳದೆ ಅಳುವುದನ್ನು ಏನಂತ ಹೇಳ್ತೀವಿ ಅಂತ. ಯಾವುದೇ ಒಂದು ಮಗು ನೋಡಿ ತನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ಯಾವುದೇ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅವನಿಗೆ, ಅದಕ್ಕೆ ಪರಿಹಾರವನ್ನು ಹುಡುಕಬೇಕು. ಸೊ ತನ್ನ ವಯಸ್ಸಿಗೆ ಅನುಗುಣವಾಗಿ ಅದಕ್ಕೆ ಸಜೆಷನ್ನ ಅವ್ನು ಹುಡುಕಬೇಕಾಗುತ್ತೆ. ಸೊ ಏನು ಮಾಡ್ತಾನೆ, ಅದನ್ನು ಹುಡುಕ್ತೇನೆ, ಆ ಒಂದು ಚಟುವಟಿಕೆಯನ್ನು ಮಾಡ್ದೇನೆ ಅಥವಾ ಕೈಗೊಳ್ಳದೇನೆ ಅಳೋದು, ನಮ್ಮ ಕೈಲಾಗಲ್ಲ, ಸೊ I think ಏನು ಮಾಡಬೇಕು ಅದನ್ನು ಮಾಡದೆ ಸುಮ್ಮನೆ ಅಳಕ್ಕೆ ಸ್ಟಾರ್ಟ್ ಮಾಡೋದು ಅಂತ. ಅದನ್ನು ಏನಂತ ಹೇಳ್ತಾರೆ ಅಂತ, ಪಲಾಯನ, ಹೊಂದಾಣಿಕೆ, ಪ್ರತಿಗಮನ ಮತ್ತು ನೇತ್ಯಾತ್ಮಕ ಅಂತ ಇದೆ. ಸೊ ಈಸಿಯಾಗಿ ಹೇಳ್ಬೋದು ನೈಂಟಿ ಸೆವೆನ್ಗೆ that is option C ಇದೆಯಲ್ಲ, ಪ್ರತಿಗಮನ ಅಂತ, it's the right answer ಅದು. So next will go forward the question number ninety eight. So ಫಾಸ್ಟಾಗಿ ಮೂವ್ ಮಾಡೋಣ ಒಂದು ಕಡೆಯಿಂದ. ಈಗ ತನಗಿಂತ ಹೆಚ್ಚು ಯಶಸ್ವಿ, ವಾಸ್ತವವಾದಿ ಹಾಗೂ ನೀತಿಶಾಲಿ ಎಂದು ಕಾಣಿಸುವಂತಹ ವ್ಯಕ್ತಿಯೊಂದಿಗೆ ತನ್ನನ್ನು ಸಮೀಕರಿಸಿಕೊಂಡು ತನ್ನ ದ್ವಂದ್ವಗಳನ್ನು ಪರಿಹರಿಸಿಕೊಳ್ಳಲು ಮಾಡ್ತಕ್ಕಂಥ ಒಂದು ಪ್ರಯತ್ನ ಹಾಗೂ ಆದಷ್ಟು ಆ ವ್ಯಕ್ತಿಯಂತೆ ವರ್ತಿಸಲು ಮಾಡುವ ಪ್ರಯತ್ನವನ್ನು ಒಳಗೊಳ್ಳುವ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ಏನಂತ ಹೇಳ್ತಾರೆ ಅದನ್ನು ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ ಪ್ರಶ್ನೆಯನ್ನು. ತನಗಿಂತ ಹೆಚ್ಚು ಯಶಸ್ವಿ, ವಾಸ್ತವವಾದಿ ಹಾಗೂ ನೀತಿಶಾಲಿ ಎಂದು ಕಾಣಿಸುವಂಥ ವ್ಯಕ್ತಿಯೊಂದಿಗೆ ತನ್ನನ್ನು ಸಮೀಕರಿಸಿಕೊಂಡು ತನ್ನ ದ್ವಂದ್ವಗಳನ್ನು ಪರಿಹರಿಸಿಕೊಳ್ಳಲು ಮಾಡುವ ಪ್ರಯತ್ನ ಹಾಗೂ ಆದಷ್ಟು ಆ ವ್ಯಕ್ತಿಯಂತೆ ವರ್ತಿಸಲು ಮಾಡುವ ಪ್ರಯತ್ನವನ್ನು ಒಳಗೊಳ್ಳುವ ವಿಧಾನವನ್ನು ಹೀಗೆ ಹೇಳುತ್ತಾರೆ. ಭಾವವಿರೋಚನ, ಅನನ್ಯತೆ, ತರ್ಕಸಮ್ಮತವಾಗಿಸುವಿಕೆ ಮತ್ತು ಅಂತಃಕ್ಷೇಪಣೆ ಅಂತ ಇದೆ. ಸೊ ತೊಂಬತ್ತೆಂಟನೇದಕ್ಕೆ ನೋಡಿ ಆಪ್ಷನ್ ಬಿ ಇದೆಯಲ್ಲ, ಇಟ್ಸ್ ಅನನ್ಯತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ತೊಂಬತ್ತೊಂಬತ್ತು, ಶಂಕರ್ ಪಾಠಗಳಲ್ಲಿ ಹಿಂದುಳಿದಿದ್ದರೂ ಸಹ ಆಟಗಳಲ್ಲಿ ಎಲ್ಲರಿಗಿಂತ ಮುಂದಿರುತ್ತಾನೆ. ಭಾಳ ಈಸಿಯಾಗಿ ಅರ್ಥ ಆಗುತ್ತೆ. ಅವನು ಪಾಠದಲ್ಲಿ ವೀಕು, ಆಟದಲ್ಲಿ ಸೊ ತುಂಬ ಸ್ಟ್ರಾಂಗ್ ಇರ್ತಾನೆ ಮತ್ತು ಆ್ಯಕ್ಟಿವ್ ಇರ್ತಾನೆ ಅಂತ ಅವನು. ಶಂಕರ್ನ ಈ ವ್ಯಕ್ತಿತ್ವವು ರಕ್ಷಣಾ ತಂತ್ರದ ಯಾವ ಬಗೆಯಾಗಿದೆ? ಯಾವ ಒಂದು ಬಗೆಯ ರಕ್ಷಣಾ ತಂತ್ರ ಇದು? ಪರಿಹಾರ, ತರ್ಕಸಮ್ಮತವಾಗಿಸುವಿಕೆ, ಗುರುತಿಸಿಕೊಳ್ಳುವಿಕೆ ಮತ್ತು ಉದಾತ್ತೀಕರಣ. ಸೊ ಇಂಥ ಒಂದು ಪ್ರಶ್ನೆ ಬಂದರೆ ನಿಮಗೆ ಡೀಪಾಗಿ ಓದ್ಬಿಟ್ಟು ಉತ್ತರ ಫೈಂಡ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಭಾಳ ಈಸಿಯಾಗಿ ಗೆಸ್ ಮಾಡ್ಬೋದು. ಸೊ ತೊಂಬತ್ತೊಂಬತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, that is ಪರಿಹಾರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ನೆಕ್ಸ್ಟು ನೂರನೇ ಪ್ರಶ್ನೆ, ಪ್ರಕ್ಷೇಪಣೆ ಮತ್ತು ತರ್ಕಸಮ್ಮತ ತರ್ಕಸಮ್ಮತವಾಗಿಸುವಿಕೆ ಈ ಕೆಳಗಿನ ಯಾವುದರ ಉದಾಹರಣೆಗಳಾಗಿವೆ ಅಂತ. ಹೊಂದಾಣಿಕೆ ಇರದ ಪ್ರಕ್ರಿಯೆಗಳು, ರಕ್ಷಣಾ ತಂತ್ರಗಳು, ಸ್ಥಾನಪಲ್ಲಟವಾಗಿರುವ ದ್ವೇಷ, ಪಲಾಯನ ತಂತ್ರಗಳು ಅಂತ ಇದೆ. ಸೊ ಆಪ್ಷನ್ ಡಿ ಇದೆಯಲ್ಲ, ಪಲಾಯನ ತಂತ್ರಗಳು, ಅದು ಸೊ ರೈಟ್ ಆನ್ಸರ್ ಆಗುತ್ತೆ. ತೊಂಬತ್ತ ನೂರ ಒಂದನೇ ಪ್ರಶ್ನೆ ಬರೋಣ ಈಗ. ತರ್ಕಸಮ್ಮತವಾಗಿಸುವಿಕೆ ಎಂಬ ಹೊಂದಾಣಿಕೆಯ ತಂತ್ರದಲ್ಲಿ ವ್ಯಕ್ತಿಯು ಅಂತ. ತರ್ಕಸಮ್ಮತವಾಗಿಸುವಿಕೆ ಎಂಬ ಹೊಂದಾಣಿಕೆಯ ತಂತ್ರದಲ್ಲಿ ವ್ಯಕ್ತಿಯು, ನಾಲ್ಕು ಆಪ್ಷನ್ ಇದೆ. ತನ್ನ ಸೋಲುಗಳಿಗೆ ಇತರರನ್ನು ದೂರುತ್ತಾನೆ, ತನ್ನ ವರ್ತನೆಗೆ ಇತರರು ಒಪ್ಪಿಕೊಳ್ಳುವಂತಹ ವಿವರಣೆಯನ್ನು ನೀಡಲು ಪ್ರಯತ್ನ ಮಾಡ್ತಾನೆ, ಪರಿಣಾಮಕಾರಿ ಇಲ್ಲದಿದ್ದರೂ ತಾರ್ಕಿಕ ವರ್ತನೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುತ್ತಾನೆ, ತನ್ನ ಸೋಲುಗಳ ನೆನಪನ್ನು ದಮನಗೊಳಿಸಲು ಪ್ರಯತ್ನಿಸುತ್ತಾನೆ. ನೋಡಿ ಈ ಥರ ಇದೆ. ನೂರ ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ಇದೆಯಲ್ಲ, ತರ್ಕಸಮ್ಮತವಾಗಿಸುವಿಕೆ ಎಂಬ ಹೊಂದಾಣಿಕೆಯ ತಂತ್ರದಲ್ಲಿ ವ್ಯಕ್ತಿಯು ಏನು ಮಾಡ್ತಾನೆ, ತನ್ನ ವರ್ತನೆಗೆ ಇತರರು ಒಪ್ಪಿಕೊಳ್ಳುವಂತಹ ವಿವರಣೆಯನ್ನು ನೀಡಲು ಪ್ರಯತ್ನ ಮಾಡ್ತಾನೆ ಅಂತಂದರೆ ನಂದೇ ಸರಿ ಅಂತ, ಅವನು ಏನು ಒಂದು ಬಿಹೇವಿಯರ್ ಇರುತ್ತೆ, ಒಂದು ವರ್ತನೆ, ಅದನ್ನು ಒಪ್ಕೊಳ್ಳೋ ರೀತಿಯಾದಂಥ ಒಂದು ಎಕ್ಸ್ಪ್ಲನೇಷನ್ ಮಾಡುವಂಥದ್ದು. ಸೊ ನನ್ನ ಒಂದು ವರ್ತನೆಯನ್ನೇ ಸರಿ ಅಂತಕ್ಕಂಥ ಒಂದು ಮಾನದಂಡ ಇಟ್ಕೊಂಡು, ಸೊ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. So question number one zero two ನೋಡೋಣ. That is, ಪರೀಕ್ಷೆಗೆ ಕುಳಿತರೆ ನಪಾಸಾಗುತ್ತೇನೆ ಎಂಬ ಭಯದಿಂದ ಪವಿತ್ರ ಪರೀಕ್ಷೆ ಬಿಟ್ಟು ಹಾಸಿಗೆ ಹಿಡಿಯುತ್ತಾಳೆ ಅಂತ. ನೋಡಿ, ಪರೀಕ್ಷೆ ಕೂತ್ಕೊಂಡ್ರೆ ನಾನು ಪಾಸ್ ಆಗಲ್ಲ, ಫೇಲ್ ಆಗ್ತೀನಿ ಅಂತಕ್ಕಂಥ ಭಯ ಇರುತ್ತೆ ಯಾರಿಗೆ? ಪವಿತ್ರ ಅಂತಕ್ಕಂಥ ಒಂದು ವಿದ್ಯಾರ್ಥಿಗೆ. ಸೊ ಏನು ಮಾಡ್ತಾಳೆ, ಎಕ್ಸಾಮನ್ನೇ ಬಿಟ್ಟು ಸೊ ಹಾಸಿಗೆ ಹಿಡಿಯೋದು ಅಂತ, ನನಗೆ ಬೇಡ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಲ್ ಮಲ್ಕೊಳ್ಳೋದು. ಇಲ್ಲಿ ಪವಿತ್ರ ಅನುಸರಿಸಿದಂಥ ರಕ್ಷಣಾ ತಂತ್ರ ಯಾವುದು ಅಂತ, ನಿಷೇಧಾತ್ಮಕ ಗುಣ, ಹಿಮ್ಮರಳುವಿಕೆ, ಬದಲಿ ಪರಿಹಾರ ಮತ್ತು ತರ್ಕ ಸಮ್ಮತವಾಗಿಸುವಿಕೆ ಅಂತ ಇದೆ. ಸೊ ನೂರ ಎರಡನೇದು that is option B ಇದೆಯಲ್ಲ, ಹಿಮ್ಮರಳುವಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಮೂರನೇ ಪ್ರಶ್ನೆ ನೋಡೋಣ ಈಗ. ತನ್ನಲ್ಲಿ ಕೋಪವನ್ನು ಉದ್ರೇಕಿಸಿದಂತಹ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ತೋರಿಸಬಹುದಾದ ಆಕ್ರಮಣ ಪ್ರವೃತ್ತಿಯನ್ನು ಯಾರ ಮೇಲೆ ತೋರಿಸಿದರೆ ಅದು ಸುರಕ್ಷಿತವೂ ಮತ್ತು ಅಂಗೀಕಾರಾರ್ಹವೂ ಆಗಿರುವುದೋ ಅವರತ್ತ ಅದನ್ನು ತಿರುಗಿಸುವ ವಿಧಾನವನ್ನು ಹೀಗೆ ಹೇಳ್ತಾರೆ ಅಂತ. ನೋಡಿ, ನಾಲ್ಕು ಆಪ್ಷನ್ ಇದೆ. ದಮನ, ರಕ್ಷಣಾತ್ಮಕ ಆಕ್ರಮಣ, ಸ್ವಶಿಕ್ಷಣಾತ್ಮಕ ಆಕ್ರಮಣ, ಸ್ಥಾನಾಂತರ ಇದೆ. ಸೊ ನೂರ ಮೂರನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ ಕೊನೆಯದು ಸ್ಥಾನಾಂತರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number one nought four. ಗಿಡದ ಮೇಲಿನ ಟೊಂಗೆಯಲ್ಲಿರುವ ದ್ರಾಕ್ಷಿಯು ನರಿಗೆ ಸಿಗದಿದ್ದರಿಂದ ದ್ರಾಕ್ಷಿ ಹುಡಿಯಾಗಿದೆ ಎಂದು ನರಿ ಹೇಳುತ್ತದೆ ಅಂತ. ನೋಡಿ, ಅದಕ್ಕೆ ಮರದ ಮೇಲೆ ಹತ್ಕೊಂಡು ಅದೆಲ್ಲೋ ಗಿಡದ ಮೇಲೆ ಟೊಂಗೆಲಿರ್ತಕ್ಕಂಥ ದ್ರಾಕ್ಷಿಯನ್ನು ಅದನ್ನು ಕಿತ್ಕೊಂಡು ತಿನ್ಲಿಕ್ಕಾಗಲ್ಲ ನರಿಗೆ. ಅದೇನು ಹೇಳುತ್ತೆ? ಹುಳಿಯಾಗಿದೆ ಅಂತ ಹೇಳುತ್ತೆ ಅದು. ಸೊ ಇಲ್ಲಿ ನರಿ ಎಕ್ಸ್ಪೆರಿಮೆಂಟ್ ಮಾಡಿದಂಥ, ನರಿ ಉಪಯೋಗ ಮಾಡಿದಂಥ ರಕ್ಷಣಾ ತಂತ್ರ ಯಾವುದು ಅಂತ ಇಲ್ಲಿ ತರ್ಕಸಮ್ಮತವಾಗಿಸುವಿಕೆ, ದಮನ, ಬದಲಿ ಪರಿಹಾರ, ಪ್ರತಿಕ್ರಿಯೆ ರಚನೆ ಅಂತ ಇದೆ. ಸೊ ನೂರ ನಾಲ್ಕನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ತರ್ಕಸಮ್ಮತವಾಗಿಸುವಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಐದು, ಸಿನಿಮಾ ನಟಿಯರೊಡನೆ ನಾಟ್ಯ ಮಾಡಿದಂತೆ ಒಬ್ಬ ಭಿಕ್ಷುಕ ಭಾವಿಸಿಕೊಳ್ಳುವುದನ್ನು ಏನಂತ ಹೇಳ್ತೀವಿ ಅಂತ. ಬಟ್ ಅವನಿಗೆ ಫೀಲ್ ಮಾಡ್ಕೊಳ್ಳೋದು, ಇಮ್ಯಾಜಿನ್ ಮಾಡ್ಕೊಳ್ಳೋದನ್ನು, ನಾನು ಹಾಗೆ ಮಾಡ್ತೇನೆ ಅಂತ. ಸೊ ಯಾವುದೋ ಒಂದು ಸಿನಿಮಾ ನಟಿ ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂದರೆ, ನಾಟ್ಯವನ್ನು ಮಾಡ್ತಿದ್ದಾಳೆ ಅಂದರೆ ಒಬ್ಬ ಭಿಕ್ಷುಕ ಅದನ್ನು ನೋಡಿಬಿಟ್ಟು ಸೊ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ ಅಂತ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳೋದು, ಕಲ್ಪನೆ ಮಾಡ್ಕೊಳ್ಳೋದು ಅಥವಾ ಭಾವಿಸ್ಕೊಳ್ಳೋದು. ಅದಕ್ಕೆ ಏನಂತ ಹೇಳಿ ಏನು ಹೇಳ್ತಾರೆ ಅಂತ, ಭ್ರಮೆ, ಕನಸು, ಆಲೋಚನೆ, ದೃಶ್ಯ ಚಿತ್ರೀಕೃ ದೃಶ್ಯವನ್ನು ಚಿತ್ರಿಸಿಕೊಳ್ಳುವಿಕೆ ಅಂತ ಇದೆ. ಸೊ ನೂರನೇ ಐದನೇದಕ್ಕೆ ಭಾಳ ಈಸಿಯಾಗಿ ಹೇಳ್ಬೋದು, that is ಭ್ರಮೆ ಅಂತ. ಅದು ಯಾವುದೇ ಕಾರಣಕ್ಕೂ ಅನ್ಕೊ ಅನ್ಕೋ ಅನ್ಕೊಳ್ಳೋಕೆ ಸಾಧ್ಯ ಅದನ್ನ ಅಲ್ವಾ? ಸೊ ಅನ್ಕೊಂಡ್ರೆ ಅವ್ನು ಭಾವಿಸ್ಕೊಂಡ್ರೆ ಹೇಳ್ತೀವಿ ಅಂತ, ಅದು ವಾಸ್ತವದಲ್ಲಿ ಅದು ಯಾವುದು ಕೂಡ ಮಾಡ್ಲಿಕ್ಕಾಗಲ್ಲ, ಅದೊಂದು ಭ್ರಮೆ ಆಗ್ಬಿಡುತ್ತೆ ಅಷ್ಟೇ. ಅದು ನಾನು ಹಂಗೆ ಮಾಡ್ತಾಯಿದ್ದೀನಿ ಅಂತ ಅನ್ಕೊಳ್ಳೋದು ಒಬ್ಬರು ನೋಡಿಬಿಟ್ಟು. So will go forward the question number one nought six. ಪ್ರಕ್ಷೇಪಣೆಯನ್ನು ಒಂದು ಹೊಂದಾಣಿಕೆ ತಂತ್ರವಾಗಿ ಹೇಗೆ ವಿವರಿಸಬಹುದೆಂದರೆ ಅಂತ. ಸೊ ಹೇಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ. ಪ್ರಕ್ಷೇಪಣೆಯನ್ನು ಸ್ಥಾನಾಂತರಗೊಂಡ ಆಕ್ರಮಣ, ಇನ್ನೊಂದು ಕ್ಷೇತ್ರದಲ್ಲಿ ಯಶಸ್ಸು ಪಡೆಯುವ ಮೂಲಕ ಒಂದು ಕ್ಷೇತ್ರದಲ್ಲಿ ಉಂಟಾದ ಸೋಲನ್ನು ಮರೆಯಲು ಪ್ರಯತ್ನ ಮಾಡುವುದು, ವ್ಯಕ್ತಿ ತಾನು ಸ್ವೀಕರಿಸಲಾಗದ ವರ್ತನೆಯನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನ ಮಾಡುತ್ತಾನೆ, ಪ್ರಕ್ಷೇಪಣಾ ತಂತ್ರದಿಂದ ಅಳೆದ ವ್ಯಕ್ತಿತ್ವವನ್ನು ಅಲ್ಲಗಳೆಯುವಿಕೆ ಅಂತ ಇದೆ. ಸೊ ನೂರ ಆರನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, that is ವ್ಯಕ್ತಿ ತಾನು ಸ್ವೀಕರಿಸಲಾಗದ ವರ್ತನೆಯನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನ ಮಾಡ್ತಾನೆ. ಇದನ್ನು ಭಾಳ ಈಸಿಯಾಗಿ ಈ ಪ್ರಕ್ಷೇಪಣೆಯನ್ನು ಒಂದು ಹೊಂದಾಣಿಕೆ ತಂತ್ರವಾಗಿ ನೋಡಿ ಈ ರೀತಿ ಹೇಳ್ಬೋದು ಅದನ್ನು. ಯಾವುದೇ ಒಬ್ಬ ವ್ಯಕ್ತಿ ತಾನು ಸ್ವೀಕರಿಸಲಾಗದ ವರ್ತನೆಯನ್ನು ಬೇರೆಯವ್ರ ಮೇಲೆ ಅವನು ವರ್ಗಾವಣೆ ಮಾಡ್ತಾನೆ, ವರ್ಗಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂದರೆ ಅದು ಪ್ರಕ್ಷೇಪಣೆಯ ಒಂದು ಹೊಂದಾಣಿಕೆ ತಂತ್ರವಾಗುತ್ತೆ ಅಷ್ಟೇ. ನೆಕ್ಸ್ಟ್ ನೂರ ಏಳು, ಸಂತೋಷ ಅಥವಾ ಆಕ್ರಮಣದ ಚೋದನೆಗಳನ್ನು ಸಾಮಾಜಿಕವಾಗಿ ಅಂಗೀಕೃತವಾದಂತಹ ಮಾರ್ಗಗಳಲ್ಲಿ ಅಭಿವ್ಯಕ್ತಿಸುವುದು ಅವಶ್ಯವಾಗುವಂತೆ ಮಾಡುವ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ಪ್ರತ್ಯಕ್ಷ ಜ್ಞಾನಾತ್ಮಕ ರಕ್ಷಣೆ, ನಿರಾಕರಣೆ, ಉದಾತ್ತೀಕರಣ ಮತ್ತು ಪ್ರತಿಕ್ರಿಯೆ ರಚನೆ ಅಂತ ಇದೆ. ಸೊ ನೂರ ಏಳನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಉದಾತ್ತೀಕರಣ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward question number one nought eight. ಅದಿ ಅಹಂನಿಂದ ಉದ್ಭವಿಸುವ ಲೈಂಗಿಕ ಭಾವನೆಗಳು ಅಥವಾ ಆವೇಗಗಳು, ಆಕ್ರಮಣಕಾರಿ ಇಚ್ಛೆಗಳು ಅಥವಾ ಬಯಕೆಗಳು ಅಥವಾ ಅಪರಾಧಿ ಭಾವನೆಗಳಂತಹ ಅಂಗೀಕಾರ ಅರ್ಹವಲ್ಲದ ಸುಪ್ತ ಚೇತನದ ಚೋದನೆಗಳನ್ನು ಜಾಗೃತ ಪ್ರಜ್ಞೆಯಿಂದ ಮರೆಮಾಡುವುದು ಅವಶ್ಯವಾಗುವಂತೆ ಮಾಡುವ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ನಿರೋಧ ಅಥವಾ ದಮನ, ಪ್ರತಿಗಮನ ಅಥವಾ ಹಿಮ್ಮರಳುವಿಕೆ, ಖಿನ್ನತೆ ಅಥವಾ ಪ್ರಕ್ಷೇಪಣೆ ಅಂತ ಇದೆ. That is ನೂರ ಎಂಟನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ನಿರೋಧ ಅಥವಾ ದಮನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಆ ಲೆಂತಿ ಕ್ವಶನ್ಸ್ ಬಂದಾಗ ದಯಮಾಡಿ ಒಂದು ಒಂದ್ಸಲ ಓದ್ಕೊಳ್ಳಿ, ಅದನ್ನು ಪಾಸ್ ಮಾಡಿ, ಈ ವಿಡಿಯೋನ ಪಾಸ್ ಮಾಡಿ ಮತ್ತೊಂದು ಸಲ ಓದ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನೂರ ಒಂಬತ್ತನೇದು, ಒಂದು ಕಿರು ಪರೀಕ್ಷೆಯಲ್ಲಿ ಫೇಲಾದ ಒಬ್ಬ ವಿದ್ಯಾರ್ಥಿ, ಒಂದು ಯಾವುದೋ ಒಂದು ಸಣ್ಣ ಟೆಸ್ಟ್ ಮಾಡ್ತಾರೆ, ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಫೇಲ್ ಆಗ್ತಾನೆ.
ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸರಿಯಾಗಿಲ್ಲವೆಂದು ಯಾವುದೇ ಕಾರಣವಿಲ್ಲದೆ ದೂರುತ್ತಾನೆ ಅಂತ. ನೋಡಿ, ತಾನು ಫೇಲ್ ಆಗ್ಬಿಟ್ಟು ಕ್ವಶನ್ ಪೇಪರ್ನೇ ಸರಿ ಇಲ್ಲ ಅಂತ ಹೇಳೋದು ಚೆನ್ನಾಗಿದೆ ಇದು. ಸೊ ಇಂಥ ಒಂದು ವರ್ತನೆಯನ್ನು ನಾವು ಯಾವ ರೀತಿ ಹೇಳ್ತೀವಿ ಅಂತ, ಏನಂತ ಹೇಳ್ತೀವಿ ಅಂತ, ಬಲಿಪಶುವಾಗಿಸುವಿಕೆ, ಅತೀವ ಪರಿಹಾರ, ಭ್ರಮೆ, ತರ್ಕಸಮ್ಮತವಾಗಿಸುವಿಕೆ ಅಂತ ಇದೆ. ಸೊ ನೂರ ಒಂಬತ್ತನೇದಕ್ಕೆ hundred percent option D, that is ತರ್ಕಸಮ್ಮತವಾಗಿಸುವಿಕೆ, ಅದೇ ಸರಿ ಅಂತ ಅಲ್ಲಿ ವಾದ ಮಾಡಿದನು, ಕ್ವಶನ್ ಪೇಪರ್ ಸರಿ ಇಲ್ಲ ಅಂತ. ಸೊ ಒನ್ ಒನ್ ಜೀರೋ, ತನ್ನಲ್ಲಿ ಒಪ್ಪಿಕೊಳ್ಳದ ವ್ಯಕ್ತಿ ವಿಶಿಷ್ಟ ಲಕ್ಷಣಗಳನ್ನು ಇತರ ಜನರಲ್ಲಿ ಗ್ರಹಿಸುವುದನ್ನು ಒಳಗೊಳ್ಳುವ ವಿಧಾನವನ್ನು ಏನಂತ ಹೇಳ್ತೀವಿ ಅಂತ. ಸೊ ತನ್ನಲ್ಲಿ ಒಪ್ಪಿಕೊಳ್ಳದ ವ್ಯಕ್ತಿ ವಿಶಿಷ್ಟ ಲಕ್ಷಣಗಳನ್ನು ಇತರ ಜನರಲ್ಲಿ ಗ್ರಹಿಸುವುದನ್ನು ಒಳಗೊಳ್ಳುವ ವಿಧಾನವನ್ನು ಏನಂತ ಹೇಳ್ತೀವಿ? ದಮನ, ಭಾವವಿರೋಚನ, ಪ್ರತಿಗಮನ ಅಥವಾ ಹಿಮ್ಮರಳುವಿಕೆ, ಇನ್ನೊಂದು ಪ್ರಕ್ಷೇಪಣೆ ಅಂತ ಇದೆ. ಸೊ ನೂರ ಹತ್ತನೇ ಪ್ರಶ್ನೆಗೆ that is option D ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ, ಪ್ರಕ್ಷೇಪಣೆ. So will go forward. So question number ನೂರ ಹನ್ನೊಂದು, ಅನನ್ಯತೆಯನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ಉತ್ತಮವಾಗಿ ವ್ಯಾಖ್ಯಾನಿಸಬಹುದಾಗಿದೆ ಅಂತ. ಅನನ್ಯತೆಯನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ಉತ್ತಮವಾಗಿ ವ್ಯಾಖ್ಯಾನಿಸಬಹುದಾಗಿದೆ? ವೈಯಕ್ತಿಕ ಹೊಂದಾಣಿಕೆಯ ದಮನ, ಅಜಾಗೃತವಾದ ರೀತಿಯಲ್ಲಿ ನೈಜತೆಯನ್ನು ಮರೆಮಾಚುವಿಕೆ, ಮತ್ತೋರ್ವ ವ್ಯಕ್ತಿಯೊಂದಿಗೆ ಮಾನಸಿಕ ಹೊಂದಾಣಿಕೆ, ಹಿಂಜರಿಯುವ ಪ್ರವೃತ್ತಿ ಅಂತ ಇದೆ. ಸೊ ನೂರ ಹನ್ನೊಂದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮತ್ತೋರ್ವ ವ್ಯಕ್ತಿಯೊಂದಿಗೆ ಮಾನಸಿಕ ಹೊಂದಾಣಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೂರ ಹನ್ನೆರಡು, ನಿಜವಾದ ಭಾವನೆಗಳು ಬೆದರಿಕೆ ಹುಟ್ಟಿಸುವ ಕಾರಣದಿಂದ ತನ್ನ ನಿಜವಾದ ಸುಪ್ತ ಚೇತನದ ಭಾವನೆಗಳಿಗೆ ತೀರಾ ವಿರುದ್ಧವಾಗಿ ಪ್ರಜ್ಞಾಪೂರ್ವಕವಾಗಿ ವರ್ತಿಸುವುದನ್ನು ಅಥವಾ ಭಾವಿಸುವುದನ್ನು ಹೀಗೆ ಹೇಳ್ತೀವಿ. ಏನಂತ ಹೇಳ್ತೀವಿ ಅಂತ, ಪ್ರತಿಕ್ರಿಯಾ ರೂಪಣ, ಭಾವ ವಿರೋಚನ, ಹಿಮ್ಮರಡುವಿಕೆ ಅಥವಾ ಪ್ರತಿಗಮನ ಮತ್ತು ದಮನ ಅಂತ ಇದೆ. ಸೊ ನೂರ ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ಪ್ರತಿಕ್ರಿಯಾ ರೂಪಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Next question number one one three, ಹೊಗಳಿಕೊಳ್ಳುವಿಕೆ ಅಂದರೆ ಹೆಮ್ಮೆ ಪಡುವಿಕೆ ಅಂತ. ಸೊ ನಮ್ಮನ್ನು ನಾವು ಹೊಗಳ್ಕೊಳ್ಳೋದು ಅಂದ್ರೆ ಏನು? ಹೆಮ್ಮೆ ಪಡೋದು. ಸೊ ಯಾವತ್ತೇ ಆದರೂ ಅಷ್ಟೇ, ಸೊ ಬೇರೆಯವರು ನಮ್ಮ ಕೆಲಸ ಕಾರ್ಯವನ್ನು ನೋಡಿಕೊಂಡು ಅವರು ಮೆಚ್ಕೊಳ್ಬೇಕು, ಅವರು ಹೊಗಳ್ಬೇಕು, ಅದು ಪ್ರೌಡ್ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಮ್ಮನ್ನು ನಾವು ಹೊಗಳ್ಕೊಂಡ್ರೆ ಅದು ಬೇರೆ ಅರ್ಥ ಆಗ್ಬಿಡುತ್ತೆ. ಸೊ ಪರವಾಗಿಲ್ಲ, ಕ್ವಶನ್ ನೋಡೋಣ. ಹೊಗಳಿಕೊಳ್ಳುವಿಕೆ ಈ ಕೆಳಗಿನ ಯಾವ ರೀತಿಯ ರಕ್ಷಣಾ ತಂತ್ರವಾಗಿದೆ? ಆಕ್ರಮಣ, ಪರಿಹಾರ, ಪ್ರಕ್ಷೇಪಣೆ, ತರ್ಕಸಮ್ಮತವಾಗಿಸುವಿಕೆ ಅಂತ. ಸೊ ನೂರ ಹದಿಮೂರನೇದಕ್ಕೆ that is ಪರಿಹಾರ ಅಂತ. ನಮ್ಮನ್ನೇ ನಾವು ಹೊಗಳ್ಕೊಬಿಟ್ರೆ ಅದೇ ಒಂದು ಪರಿಹಾರ ಅಂತಕ್ಕಂಥದ್ದು ಒಂದು ಭಾವನೆ ಅದು. ನೂರ ಹದಿನಾಲ್ಕು, ಅಂಗೀಕಾರಾರ್ಹವಲ್ಲದ ಚೋದನೆಗಳಿಂದ ಉಂಟಾಗಿರಬಹುದಾದ ವರ್ತನೆಗಳಿಗೆ ಸಾಮಾಜಿಕವಾಗಿ ಅಂಗೀಕಾರಾರ್ಹವಾದಂತಹ ವಿವರಣೆಯನ್ನು ಹುಟ್ಟುಹಾಕುವುದನ್ನು ಒಳಗೊಳ್ಳುವ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ದಮನ, ತರ್ಕಸಮ್ಮತವಾಗಿಸುವಿಕೆ, ಪ್ರಕ್ಷೇಪಣೆ ಮತ್ತು ಪ್ರತಿಕ್ರಿಯಾ ರೂಪಣ ಅಂತ ಇದೆ. ಸೊ ನೂರ ಹದಿನಾಲ್ಕನೇದಕ್ಕೆ that is option B ಇದೆಯಲ್ಲ, ತರ್ಕಸಮ್ಮತವಾಗಿಸುವಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ನೂರ ಹದಿನೈದು, ಸ್ಮಿತಾ ಮೇಲಿಂದ ಮೇಲೆ ತಾನು ಮುಖ್ಯಮಂತ್ರಿಯ ಮಗಳು ಎಂದು ಹೇಳಿಕೊಳ್ಳುತ್ತಾಳೆ. ಇಲ್ಲಿ ಸ್ಮಿತಾ ಉಪಯೋಗಿಸುವ ರಕ್ಷಣಾ ತಂತ್ರ ಯಾವುದು ಅಂತ. ಬಿಲ್ಡಪ್ ತಗೊಳ್ಳೋದು, ಸಿ ಎಂ ಮಗಳು, ಸಿ ಎಂ ಮಗಳು ಅಂತ. ಪರಿಹಾರ, ಅನನ್ಯತೆ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವಿಕೆ ಅಂತ. ಸೊ ನೂರ ಹದಿನೈದು ಇದೆ ನೋಡಿ, ಆಪ್ಷನ್ ಬಿ ಇದೆಯಲ್ಲ, ಅನನ್ಯತೆ, ಅದು ರೈಟ್ ಆನ್ಸರ್ ಆಗುತ್ತೆ. ಇವತ್ತಿಗೂ ಇದೆ ಅದು. ಅದೊಂಥರ ನನ್ನ ಮಗಂದು ಒಂಥರ ಕಾಯಿಲೆ ಇಲ್ಲದೆ ಇರೋ, ಮೆಡಿಸಿನ್ ಇಲ್ಲದೆ ಇರೋ ಕಾಯಿಲೆ ಅದು. ನನ್ನ ಅವ್ರ ಮಗಳು, ಅವನ ಮಗ ಅಂತ ಬಿಲ್ಡಪ್ ತಗೊಂಡು ಹೇಳ್ಕೊಳ್ಳೋದಿರಲ್ಲ. ಏನು ಇವ್ರನ್ನೆಲ್ಲ ಇವ್ರ ಪಾದನ ತೊಳೆದ್ಬಿಟ್ಟು ನೀರು ಕುಡಿಬೇಕು ಅನ್ಸುತ್ತೆ ಇವ್ರನ್ನೆಲ್ಲ ಇವ್ರನ್ನೆಲ್ಲ ಎಲ್ಲ ಇಡೀ ಸಮಾಜವನ್ನೇ ಹಾಳು ಮಾಡ್ತಕ್ಕಂಥ ಘಾತಕರು ಇವರೆಲ್ಲ. ಒಂದಷ್ಟು ಜನ ಇದ್ದಾರಲ್ಲ ನಮ್ಮ ಸ್ಟೇಟಲ್ಲಿ. ಔಟ್ ಆಫ್ ಟಾಪಿಕ್ ಆಗ್ಬಿಡೋದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ನೋಡೋಣ, ಸಮಯ ಬಂದ ಮಾತಾಡೋಣ. So next ನೂರ ಹದಿನಾಲ್ಕು ಬರೋಣ ಈಗ. ನೋವಿನಿಂದ ಕೂಡಿದ ಅನುಭವಗಳನ್ನು ಸುಪ್ತ ಚೇತನಕ್ಕೆ ದೂಡುವ ತಂತ್ರದ ಹೆಸರು ಅಂತ. ನೋವಿನಿಂದ ಕೂಡಿದ ಅನುಭವಗಳನ್ನು ಸುಪ್ತ ಚೇತನಕ್ಕೆ ನೀಡತಕ್ಕಂಥ ದೂಡುವ ತಂತ್ರದ ಹೆಸರು ಅಂತ. ಪ್ರತಿಗಮನ, ಪ್ರಕ್ಷೇಪಣೆ, ತರ್ಕಸಮ್ಮತವಾಗಿಸುವಿಕೆ, ದಮನ ಅಂತಿದೆ. ಸೊ ನೂರ ಹದಿನಾರರಿಂದ ಆಪ್ಷನ್ ಡಿ ಇದೆಯಲ್ಲ, ದಮನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೂರ ಹದಿನೇಳು, ಹುಳಿ ದ್ರಾಕ್ಷಿ ಮತ್ತು ಸಿಹಿ ನಿಂಬೆ ತಂತ್ರಗಳು ಈ ಕೆಳಗಿನ ಯಾವ ರಕ್ಷಣಾ ತಂತ್ರದ ವಿಧಾನಗಳಾಗಿವೆ ಅಂತ. ಹುಳಿ ದ್ರಾಕ್ಷಿ ಮತ್ತು ಸಿಹಿ ನಿಂಬೆ ಅಂತ ಈ ತಂತ್ರಗಳು ಯಾವ ರಕ್ಷಣಾ ತಂತ್ರದ ಟೈಪ್ಸ್ ವಿಧಗಳು ಅಂತ. ಉದಾತ್ತೀಕರಣ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವಿಕೆ ಮತ್ತು ಪ್ರಕ್ಷೇಪಣೆ ಅಂತಿದೆ. ಸೊ ನೂರ ಹದಿನೇಳನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ತರ್ಕಸಮ್ಮತವಾಗಿಸುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So one one eight two question number, Girish ಸಮಸ್ಯೆಯಿಂದ ಬಿಡುಗಡೆ ಪಡೆಯಲು ಅಳುತ್ತಾನೆ ಅಂತ. ಅವನಿಗೇನೋ ಪ್ರಾಬ್ಲಮ್ ಆಗುತ್ತೆ, ಅದು ಅದರಿಂದ ಹೊರಗಡೆ ಬರಬೇಕು, ಬಟ್ ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವನ ವರ್ತನೆ ಈ ಕೆಳಗಿನ ಯಾವುದಕ್ಕೆ ಎಕ್ಸಾಂಪಲ್ ಆಗಿದೆ ಅಂತ. ಪರಿಹಾರ, ಹಿಮ್ಮರಳುವಿಕೆ, ದಮನ ಮತ್ತು ಋಣಾತ್ಮಕತೆ ಅಂತ. ಸೊ ನೂರ ಹದಿನೆಂಟನೇದಕ್ಕೆ ಹಂಡ್ರೆಡ್ ಪರ್ಸೆಂಟು ಅದು ಹಿಮ್ಮರಳುವಿಕೆ. ಸೊ ನೂರ ಹತ್ತೊಂಬತ್ತನೇ ಪ್ರಶ್ನೆ ಬರೋಣ ಈಗ. Question number one one nine, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಹೀಗೆನ್ನುತ್ತಾರೆ ಅಂತ. ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಹೀಗೆನ್ನುತ್ತಾರೆ. ವಾಸ್ತವಿಕತೆಯನ್ನು ಮರೆಮಾಚುವುದು, ಭ್ರಮೆ, ಅಭಿನಯಿಸುವುದು, ಹಲ್ಲೆಗೆಳೆಯುವುದು ಅಂತ. ವಾಸ್ತವಿಕತೆಯನ್ನು ಮರೆಮಾಚುವುದು, ಭ್ರಮೆ, ಅಭಿನಯಿಸುವುದು, ಇನ್ನೊಂದು ಡಿ ಬಂದ್ಬಿಟ್ಟು ಹಲ್ಲೆಗೆಳೆಯುವುದು. ಸೊ ನೂರ ಹತ್ತೊಂಬತ್ತನೇದಕ್ಕೆ that is option B ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ, ಭ್ರಮೆ. ಇನ್ನು ನೂರಿಪ್ಪತ್ತು, ವ್ಯಕ್ತಿತ್ವ ವಿಕಾಸಕ್ಕೆ ದೈಹಿಕ ಆರೋಗ್ಯದ ಜೊತೆಗೆ ಅಗತ್ಯವಾಗಿ ಬೇಕಾಗಿರುವುದು ಅಂತ. ವ್ಯಕ್ತಿತ್ವ ವಿಕಾಸಕ್ಕೆ ದೈಹಿಕ ಆರೋಗ್ಯದ ಜೊತೆಗೆ ಅಗತ್ಯವಾಗಿ ಬೇಕಾಗಿರುವುದು ಮಾನಸಿಕ ಆರೋಗ್ಯ, ಬೌದ್ಧಿಕ ಆರೋಗ್ಯ, ಸ್ವಚ್ಛಂದ ಪರಿಸರ ಮತ್ತು ಉತ್ತಮ ಶಿಕ್ಷಣ ಅಂತಿದೆ. ಸೊ ನೂರ ಇಪ್ಪತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಮಾನಸಿಕ ಆರೋಗ್ಯ, ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಇಪ್ಪತ್ತೊಂದು, ಮಾನಸಿಕ ಆರೋಗ್ಯವೆಂದರೆ ಅಂತ ಇದೆ. ಮಾನಸಿಕ ಆರೋಗ್ಯವೆಂದರೆ ವ್ಯಕ್ತಿತ್ವದ ಸಮತೋಲನದ ಹಾಗೂ ಸಮಗ್ರವಾದ ಬೆಳವಣಿಗೆ, ಮಾನಸಿಕ ರೋಗಗಳಿಂದ ದೂರವಾಗುವುದು, ಎಲ್ಲರೊಂದಿಗೂ ಉತ್ತಮ ಸಂಬಂಧ ಹೊಂದುವುದು, ಉತ್ತಮ ದಿಸೆಯಲ್ಲಿ ವಿಚಾರ ಮಾಡುವುದು ಅಂತ. ವ್ಯಕ್ತಿತ್ವ ಸಮತೋಲನದ ಹಾಗೂ ಸಮಗ್ರವಾದ ಬೆಳವಣಿಗೆ, ಮಾನಸಿಕ ರೋಗಗಳಿಂದ ದೂರವಾಗುವುದು, ಎಲ್ಲರೊಂದಿಗೂ ಉತ್ತಮ ಸಂಬಂಧ ಹೊಂದುವುದು, ಉತ್ತಮ ದಿಸೆಯಲ್ಲಿ ವಿಚಾರ ಮಾಡುವುದು. ಸೊ ಮಾನಸಿಕ ಆರೋಗ್ಯ ಅಂದರೆ ನೂರ ಇಪ್ಪತ್ತೊಂದ ಇಪ್ಪತ್ತ ಒಂದನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ವ್ಯಕ್ತಿತ್ವದ ಸಮತೋಲನದ ಹಾಗೂ ಸಮಗ್ರವಾದ ಬೆಳವಣಿಗೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಇಪ್ಪತ್ತೆರಡನೇ ಪ್ರಶ್ನೆ, ಉತ್ತಮ ಮಾನಸಿಕ ಆರೋಗ್ಯ ಯಾವುದನ್ನು ಒಳಗೊಳ್ಳುತ್ತೆ ಅಂತ. ಉತ್ತಮ ಮಾನಸಿಕ ಆರೋಗ್ಯ ಯಾವುದನ್ನು ಒಳಗೊಳ್ಳುತ್ತೆ? ಮಾನಸಿಕ ಘರ್ಷಣೆಗಳನ್ನು ತಡೆಗಟ್ಟುವ ಸಾಮರ್ಥ್ಯ, ವೈಯಕ್ತಿಕ ಹಾಗೂ ಸಾಮಾಜಿಕ ಘರ್ಷಣೆಗಳನ್ನು ಮರೆಯುವ ಸಾಮರ್ಥ್ಯ. ಸೊ ವ್ಯಕ್ತಿ ತನ್ನನ್ನು ಮತ್ತು ತನ್ನ ಸಾಮರ್ಥ್ಯಗಳನ್ನು ಸ್ವಾಭಾವಿಕವಾಗಿ ಒಪ್ಪಿಕೊಳ್ಳುವುದು, ವೈಯಕ್ತಿಕ ಘರ್ಷಣೆಗಳು ಹೇಗೆ ಬರುತ್ತವೆಯೋ ಹಾಗೆಯೇ ಪರಿಹರಿಸಿಕೊಳ್ಳುವ ಸಾಮರ್ಥ್ಯ ಅಂತಿದೆ. ಸೊ ನೂರ ಇಪ್ಪತ್ತೆರಡನೇ ಪ್ರಶ್ನೆ ಆಪ್ಷನ್ ಡಿ ಇದೆಯಲ್ಲ, ಅದು ರೈಟ್ ಆನ್ಸರು. ವೈಯಕ್ತಿಕ ಘರ್ಷಣೆಗಳು ಹೇಗೆ ಬರುತ್ತವೆಯೋ ಹಾಗೆಯೇ ಪರಿಹರಿಸಿಕೊಳ್ಳುವ ಸಾಮರ್ಥ್ಯ ಅಂತ ಇದೆ. ಸೊ ನೂರ ಇಪ್ಪತ್ತ್ಮೂರನೇದು, ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕನ ಪಾ ಪ್ರಾಥಮಿಕ ಜವಾಬ್ದಾರಿ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಇರಬೇಕು ಅಂತಿದೆ. ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕನ ಪ್ರಾಥಮಿಕ ಜವಾಬ್ದಾರಿ ಹಾಗೂ ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಇರಬೇಕು? ತರಗತಿ ವಾತಾವರಣದಲ್ಲಿ ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡುವುದು, ತರಗತಿಯಲ್ಲಿ ಪ್ರತಿಯೊಂದು ಮಗುವು ಶೈಕ್ಷಣಿಕವಾಗಿ ಹೆಚ್ಚು ಸಾಧನೆ ಮಾಡಲು ಪ್ರೋತ್ಸಾಹಿಸುವುದು, ತರಗತಿಯ ಪ್ರತಿಯೊಂದು ಮಗುವಿನಲ್ಲಿ ಗರಿಷ್ಠ ಮಟ್ಟದ ಹತಾಶೆಗೆ ತಾಳ್ಮೆ ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡುವುದು, ಸೋಲುವ ಸನ್ನಿವೇಶಗಳನ್ನು ವಿದ್ಯಾರ್ಥಿಗಳನ್ನು ರಕ್ಷಣೆ ಮಾಡುವುದು ಅಂತಿದೆ. ಸೊ ನೂರ ಇಪ್ಪತ್ತ್ಮೂರನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, that is ತರಗತಿ ವಾತಾವರಣದಲ್ಲಿ ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡುವುದು ಅಂತ, ಅದು ಇಲ್ಲಿ ಕಾಪಾಡಬೇಕು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So will go forward. So ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ ಬರೋಣ ಈಗ. Question number one twenty four, that is ಮಾನಸಿಕ ಆರೋಗ್ಯವಂತ ಲಕ್ಷಣ ಅಂತ. ಒಬ್ಬ ಮಾನಸಿಕ ಆರೋಗ್ಯವಂತನ ಒಂದು ಫೀಚರ್ ಏನಿರುತ್ತೆ ಅಂತ. ಆತ್ಮವಿಶ್ವಾಸ ಹೊಂದಿರುವುದು, ವಾಸ್ತವತೆಯನ್ನು ಅರಿತುಕೊಳ್ಳುವುದು, ನಿರ್ದಿಷ್ಟ ಉದ್ದೇಶಗಳಿಗೆ ಅನುಗುಣವಾಗಿ ಚಟುವಟಿಕೆ ಕೈಗೊಳ್ಳುವುದು ಮತ್ತು ಮೇಲಿನ ಎಲ್ಲ ಅಂಶಗಳು ಅಂತ ಇದೆ. ನೂರ ಇಪ್ಪತ್ನಾಲ್ಕಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ ಅಂತ. ಒಬ್ಬ ಮಾನಸಿಕ ಆರೋಗ್ಯವಂತ ಲಕ್ಷಣ ಎಲ್ಲವೂ ಇರಬೇಕು ಅಂತ. ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು, ಸೊ ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಬೇಕು, ನಿರ್ದಿಷ್ಟ ಉದ್ದೇಶಗಳಿಗೆ ಅನುಗುಣವಾಗಿ ಒಂದು ಆ್ಯಕ್ಟಿವಿಟೀಸನ್ನು ಅವನು ಕೈಗೊಳ್ಳಬೇಕಾಗುತ್ತೆ. ಸೊ ಎಲ್ಲವೂ ಇರಬೇಕು ಅಂತ. ನೂರ ಇಪ್ಪತ್ತೈದು, ತರಗತಿಯಲ್ಲಿ ಮಾನಸಿಕ ಆರೋಗ್ಯ ಶಾಸ್ತ್ರದ ಗುರಿ ಈ ಕೆಳಗಿನ ಯಾವುದು ಆಗಿರುವುದಿಲ್ಲ ಅಂತ. ಒಂದು ಕ್ಲಾಸ್ ರೂಮ್ಸಲ್ಲಿ ಒಂದು ಮಾನಸಿಕ ಆರೋಗ್ಯ ಶಾಸ್ತ್ರದ ಒಂದು ಗುರಿ ಅಂತಕ್ಕಂಥದ್ದು ಈ ಕೆಳಗಿನ ಯಾವುದಾಗಿರಲ್ಲ ಅಂತ. ಮಾನಸಿಕ ಆರೋಗ್ಯವನ್ನು ರಕ್ಷಿಸುವಿಕೆ, ಮಾನಸಿಕ ಹಾಗೂ ಭಾವನಾತ್ಮಕ ತೊಂದರೆಗಳನ್ನು ತಡೆಗಟ್ಟುವಿಕೆ, ವೈಯಕ್ತಿಕ ಹಾಗೂ ಸಾಮಾಜಿಕ ಭದ್ರತೆಯನ್ನು ಉತ್ತೇಜಿಸುವುದು, ಅಪಸಮಾಯೋಜನೆ ಚಿಕಿತ್ಸೆ ಅಂತ ಇದೆ. ಸೊ ನೂರ ಇಪ್ಪತ್ತೈದನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, that is ಅಪಸಮಾಯೋಜನೆ ಚಿಕಿತ್ಸೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number one twenty six ನೋಡೋಣ ಈಗ. ಮಾನಸಿಕ ಆರೋಗ್ಯ ವಿಜ್ಞಾನವು ಶಾಂತಿಯುತ ಹಾಗೂ ಸಂತೋಷದ ಜೀವನವನ್ನು ಪಡೆಯಲು ಸಹಕಾರ ಮಾಡುತ್ತೆ, ಬುದ್ಧಿಶಕ್ತಿಯನ್ನು ಬೆಳೆಸಲು ಸಹಾಯಕವಾಗಿದೆ. ಮೇಲಿನ ಒಂದು ಮತ್ತು ಎರಡು ಅಂತಿದೆ, ಆಪ್ಷನ್ ಡಿ ಮತ್ತು ಯಾವುದೂ ಅಲ್ಲ ಅಂತ ಇದೆ. ಸೊ ನೂರ ಇಪ್ಪತ್ತಾರನೇದು ನೋಡಿ, ಆಪ್ಷನ್ ಸಿ ಇದೆಯಲ್ಲ, ಮೇಲಿನ ಒಂದು ಮತ್ತು ಎರಡು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಇಪ್ಪತ್ತೇಳು, ಉಪಾಧ್ಯಾಯ ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಮಾಡಬೇಕಾದ್ದು ಅಂತ. ಉಪಾಧ್ಯಾಯ ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಮಾಡಬೇಕಾದ್ದು ಅಂತ. ಅನಾರೋಗ್ಯಕರ ಸ್ಪರ್ಧೆಗಳನ್ನು ಏರ್ಪಡಿಸುವುದು, ವಿದ್ಯಾರ್ಥಿಗಳಲ್ಲಿ ಕಲಿಕಾ ಪೈಪೋಟಿ ಉಂಟು ಮಾಡುವುದು, ವಿದ್ಯಾರ್ಥಿಗಳಲ್ಲಿ ಅನ ಅನಗತ್ಯ ಸ್ಪರ್ಧೆಗಳು ಏರ್ಪಡದಂತೆ ನೋಡಿಕೊಳ್ಳುವುದು, ವಿದ್ಯಾರ್ಥಿಗಳು ಸಹಪಠ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳು ಪಾಲ್ಗೊಳ್ಳುವಂತೆ ಮಾಡುವುದು ಅಂತ ಇದೆ. ಸೊ ನೂರ ಇಪ್ಪತ್ತೇಳು ಆಪ್ಷನ್ ಸಿ ಇದೆಯಲ್ಲ, that is right answer. ಅದಕ್ಕೆ ವಿದ್ಯಾರ್ಥಿಗಳಲ್ಲಿ ಅನಗತ್ಯ ಸ್ಪರ್ಧೆಗಳು ಏರ್ಪಡದಂತೆ ನೋಡಿಕೊಳ್ಳುವುದು, it is very important ಅದು. ಸೊ ನೆಕ್ಸ್ಟು ಇನ್ನು ನೂರ ಇಪ್ಪತ್ತೆಂಟನೇ ಪ್ರಶ್ನೆ ಬರೋಣ. Question number one twenty eight ಇಲ್ಲಿ ಶಿಕ್ಷಣ ಮಾರ್ಗದರ್ಶನ ಮತ್ತು ಮಾನಸಿಕ ಆರೋಗ್ಯ ಶಾಸ್ತ್ರಗಳು ಪ್ರಾಥಮಿಕವಾಗಿ ಯಾವ ಅಂಶದಲ್ಲಿ ಭಿನ್ನವಾಗಿವೆ ಅಂತ. ಶಿಕ್ಷಣ ಮಾರ್ಗದರ್ಶನ ಮತ್ತು ಮಾನಸಿಕ ಆರೋಗ್ಯ ಶಾಸ್ತ್ರಗಳು ಪ್ರಾಥಮಿಕವಾಗಿ ಯಾವ ಅಂಶದಲ್ಲಿ ಭಿನ್ನವಾಗಿವೆ? ವ್ಯಾಪ್ತಿ, ಒತ್ತು ಕೊಟ್ಟಿರುವ ಅಂಶಗಳು ಅಥವಾ ದಿಕ್ಕು, ಒಳಗೊಳ್ಳುವ ತತ್ವಶಾಸ್ತ್ರ, ವಿದ್ಯಾರ್ಥಿಯ ಮೇಲೆ ಹೊಂದಿರುವ ಜವಾಬ್ದಾರಿಯ ಮಟ್ಟ ಅಂತಿದೆ. ಸೊ ನೂರ ಇಪ್ಪತ್ತ ಎಂಟನೇ ಪ್ರಶ್ನೆಗೆ that is option B ಇದೆಯಲ್ಲ, ಒತ್ತು ಕೊಟ್ಟಿರ್ತಕ್ಕಂಥ ಅಂಶಗಳು ಅಥವಾ ದಿಕ್ಕು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. And will go forward the question number one twenty nine. ಮಗುವಿನ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಕೆಳಗಿನ ಯಾವ ಅಂಶ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತ. ಮಗುವಿನ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಕೆಳಗಿನ ಯಾವ ಅಂಶ ಮುಖ್ಯ ಪಾತ್ರವನ್ನು ವಹಿಸುವುದು? ಸಂಸ್ಕೃತಿ, ಸಮಾಜ, ಕುಟುಂಬ ಮತ್ತು ಹವಾಗುಣ ಅಂತ. ನೂರ ಇಪ್ಪತ್ತೊಂಬತ್ತನೇದು ಆಪ್ಷನ್ ಸಿ ಇದೆಯಲ್ಲ ಕುಟುಂಬ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ನೂರ ಮೂವತ್ತು, ಮಾನಸಿಕ ಆರೋಗ್ಯಶಾಸ್ತ್ರದ ದೃಷ್ಟಿಯಿಂದ ತರಗತಿಯ ಸಾಮಾಜಿಕ ಭಾವನಾತ್ಮಕ ವಾತಾವರಣ ಅತಿ ಪ್ರಮುಖವಾದುದು ಎಂಬ ಅಭಿಪ್ರಾಯ. ಅದೇನು ಹೇಳುತ್ತೆ ಅಂತ, ಸಂಪೂರ್ಣ ಸಮಂಜಸ, ಸಂಪೂರ್ಣ ಅಸಮಂಜಸ, ಸಂಪೂರ್ಣ ಅಸಂಬದ್ಧ, ಸಂಶೋಧನೆಯಿಂದ ದೃಢೀಕರಿಸಲಾಗದ ತೀರ್ಮಾನ ಅಂತಿದೆ. ಸೊ ನೂರ ಮೂವತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸಂಪೂರ್ಣ ಸಮಂಜಸ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಮೂವತ್ತೊಂದು ನೋಡೋಣ ಈಗ. ಈ ಕೆಳಗಿನ ಯಾವುದು ಶಾಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಉದ್ದೇಶವಲ್ಲ ಅಂತ. ಮಾನಸಿಕ ಕಾಯಿಲೆಗಳ ಚಿಕಿತ್ಸೆ, ಮಾನಸಿಕ ತೊಂದರೆಗಳ ಪ್ರತಿಬಂಧನ, ಮಾನಸಿಕ ಆರೋಗ್ಯದ ಸಂರಕ್ಷಣೆ ಮತ್ತು ವಿಕಾಸ, ಅಲ್ಪ ಪ್ರಮಾಣದ ಅಪಸಮಯೋಜನೆಯನ್ನು ತೊಡೆದು ಹಾಕುವುದು ಅಂತ ಇದೆ. ಸೊ ನೂರ ಮೂವತ್ತ ಒಂದನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ಶಾಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಉದ್ದೇಶವಲ್ಲದೆ ಇರೋದು ಮಾನಸಿಕ ಕಾಯಿಲೆಗಳ ಚಿಕಿತ್ಸೆ ಅಂತ, ಆಯಿತಾ. ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ನೂರ ಮೂವತ್ತು ನೋಡಿ, ಈ ಈ ಥರ ಒಂದು ಸ್ಟೇಟ್ಮೆಂಟ್ ಹಾಕ್ಬಿಡ್ತಾರೆ, ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ, ಆ ಹೇಳಿಕೆಯನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ನೀವು ಫೈಂಡ್ ಮಾಡಬೇಕು ಯಾವುದು ಕರೆಕ್ಟ್ ಅಂತ. ಸೊ ದೈಹಿಕ ಆರೋಗ್ಯಕ್ಕೂ ಮಾನಸಿಕ ಆರೋಗ್ಯಕ್ಕೂ ಸಂಬಂಧವಿಲ್ಲ ಅಂತ ಹೇಳಿದ್ದಾರೆ. ಉತ್ತಮ ದೈಹಿಕ ಆರೋಗ್ಯ ಹೊಂದಿದ ವ್ಯಕ್ತಿಯ ಮಾನಸಿಕ ಆರೋಗ್ಯವು ಉತ್ತಮವಾಗಿರುತ್ತೆ. ವ್ಯಕ್ತಿತ್ವದ ಮೇಲೆ ಮಾನಸಿಕ ಆರೋಗ್ಯ ಪ್ರಭಾವ ಬೀರುವುದಿಲ್ಲ. ಉತ್ತಮ ದೈಹಿಕ ಬೆಳವಣಿಗೆ ಹೊಂದಿದ ವ್ಯಕ್ತಿ ಸಮತೋಲನ ವ್ಯಕ್ತಿತ್ವ ಹೊಂದಿರುತ್ತಾನೆ ಅಂತ ಇದೆ. ಸೊ ನೂರ ಮೂವತ್ತೆರಡನೇದು ಆಪ್ಷನ್ ಬಿ, ಉತ್ತಮ ದೈಹಿಕ ಆರೋಗ್ಯ ಹೊಂದಿದ ವ್ಯಕ್ತಿಯ ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಸೊ ನೂರ ಮೂವತ್ತ ಮೂರನೇ ಪ್ರಶ್ನೆ ಈಗ, ಕ್ವಶನ್ ನಂಬರ್ that is ಹಾಂ ಎಸ್ ನೂರ ಮೂವತ್ತೆರಡನೇ ಪ್ರಶ್ನೆ ಈಗ. Yes, here we go, question number one thirty two ಇದೆ ಇಲ್ಲಿ. ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? It's clear ಆಯ್ತಲ್ಲ ಅದು. ನೆಕ್ಸ್ಟು will go forward. ನೂರ ಮೂವತ್ತ ಮೂರನೇದು, ರಾಜೇಶ್ ಮತ್ತು ವಾಣಿ, what is that? ಹಾಂ ಎಸ್, ರಾಜೇಶ್ ಮತ್ತು ವಾಣಿ ಕೌಟುಂಬಿಕ ಹೊಂದಾಣಿಕೆ ಸಮಸ್ಯೆ ಹೊಂದಿದ್ದಾರೆ. ಈ ಸಮಸ್ಯೆ ಪರಿಹರಿಸಿಕೊಳ್ಳಲು ಈ ಕೆಳಗಿನ ಯಾರ ಸಹಾಯದ ಅವಶ್ಯಕತೆ ಇದೆ ಅಂತ. ತತ್ವಜ್ಞಾನಿ, ಸಮಾಜಶಾಸ್ತ್ರ, ಮಾನಸಿಕ ತಜ್ಞ ಮತ್ತು ಶಾರೀರಿಕ ತಜ್ಞ ಅಂತ ಇದೆ. ಈಸಿಯಾಗಿ ಹೇಳ್ಬೋದು ಮಾನಸಿಕ ತಜ್ಞ. ರಾಜೇಶ್ ಮತ್ತು ವಾಣಿ ಅಂತಕ್ಕಂಥ ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫು ಅಥವಾ ಒಂದು ದಂಪತಿಗಳು ಅಂತ ಅಂದ್ಕೊಳ್ಳಿ. ಅವರು ಯಾವುದೋ ಒಂದು ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅವ್ರಿಗೆ. ಅವ್ರಿಗೆ ಯಾರನ್ನು ಕನ್ಸಲ್ಟ್ ಮಾಡಬೇಕು ಅಂತ ಅಥವಾ ಯಾರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ. ಸೊ ಮಾನಸ್ ಮಾನಸಿಕ ತಜ್ಞರನ್ನು ಅವರು ಭೇಟಿಯಾಗಬೇಕಾಗತ್ತೆ ಅಥವಾ ಕನ್ಸಲ್ಟ್ ಮಾಡಬೇಕಾಗತ್ತೆ. So will go forward. ನೂರ ಮೂವತ್ತ ನಾಲ್ಕನೇ ಪ್ರಶ್ನೆ, question number one thirty four, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುವುದು ಅಂತ. ಉಪದೇಶ ಮತ್ತು ಶಿಸ್ತು, ನಿಂದನೆ ಮತ್ತು ಶಿಕ್ಷೆ, ಪ್ರೀತಿ ಮತ್ತು ಮಮತೆ, ಶಿಸ್ತು ಮತ್ತು ತರಬೇತಿ ಅಂತ. ಸೊ ನೂರ ಮೂವತ್ತ್ನಾಲ್ಕು option B it's right answer ಅಂತ. ನೆಕ್ಸ್ಟು, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ ಅಂತ. ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ. ಅವನ ಶಿಕ್ಷಕರ ವೃತ್ತಿ ಸಾಮರ್ಥ್ಯ, ಲಭ್ಯವಿರುವ ಮಾರ್ಗದರ್ಶನ ಸೇವೆ, ಮಗುವಿನ ಸ್ವಂತ ಆಸ್ತಿ ಮತ್ತು ಹೊಣೆಗಾರಿಕೆಗಳು, ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ ಅಂತ. ಸೊ ನೂರ ಮೂವತ್ತೈದನೇದು ಆಪ್ಷನ್ ಡಿ ಇದೆಯಲ್ಲ, ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ನೂರ ಮೂವತ್ತಾರನೇ ಪ್ರಶ್ನೆ ಬರೋಣ ಈಗ. ಮನಃಶಾಸ್ತ್ರಜ್ಞ ಮತ್ತು ಮನೋರೋಗ ತಜ್ಞನಿಗೆ ಇರುವ ಮೂಲ ವ್ಯತ್ಯಾಸವೆಂದರೆ, ಮನಃಶಾಸ್ತ್ರಜ್ಞ ಮತ್ತು ಮನೋರೋಗ ತಜ್ಞರಿಗೆ ಇರುವ ಮೂಲ ವ್ಯತ್ಯಾಸವೇನೆಂದರೆ ಇಬ್ಬರೂ ಸಹ ಮಾನವರ ಮಾನಸಿಕ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ, ಇರುವರು ಸಹ ವ್ಯಕ್ತಿತ್ವ ವಿಕಾಸಕ್ಕೆ ಪ್ರಯತ್ನ ಮಾಡ್ತಾರೆ. ಮನಃಶಾಸ್ತ್ರಜ್ಞ ವರ್ತನೆಯನ್ನು ಮಾರ್ಪಾಡು ಮಾಡಲು ಪ್ರಯತ್ನ ಮಾಡಿದ್ರೆ ಮನೋರೋಗ ತಜ್ಞ ಮಾನಸಿಕ ಸಮಸ್ಯೆ ಪರಿಹರಿಸಲು ಚಿಕಿತ್ಸೆಯನ್ನು ನೀಡ್ತಾನೆ. ಮನಃಶಾಸ್ತ್ರಜ್ಞ ಮನಸ್ಸನ್ನು ಅಧ್ಯಯನ ಮಾಡಿದ್ರೆ ಮನೋರೋಗ ತಜ್ಞ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡೋದಿಲ್ಲ ಅಂತಿದೆ ಈಗ. ಸೊ ನೂರ ಮೂವತ್ತಾರನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮನಃಶಾಸ್ತ್ರಜ್ಞ ಮತ್ತು ಮನೋರೋಗ ತಜ್ಞನಿಗೆ ಇರತಕ್ಕಂಥ ಮೂಲ ವ್ಯತ್ಯಾಸ ಏನಪ್ಪ ಅಂದರೆ, ಒಬ್ಬ ಮನಃಶಾಸ್ತ್ರಜ್ಞ ಏನು ಮಾಡ್ತಾನೆ, ವರ್ತನೆಯನ್ನು ಮಾರ್ಪಾಡು ಮಾಡಲು ಪ್ರಯತ್ನ ಮಾಡಿದ್ರೆ ಮನೋರೋಗ ತಜ್ಞ ಮಾನಸಿಕ ಸಮಸ್ಯೆಗೆ ಪರಿಹಾರವನ್ನು ಕೊಡಲಿಕ್ಕೆ ಚಿಕಿತ್ಸೆಯನ್ನು ನೀಡ್ತಾನೆ. ಇದು ಡಿಫ್ರೆನ್ಸ್ ಅವರಿಬ್ಬರ ನಡುವೆ. ಮಾನಸಿಕ ಆರೋಗ್ಯ ಶಾಸ್ತ್ರದ ಪ್ರಮುಖ ಕಾರ್ಯ ಈ ಕೆಳಗಿನ ಯಾವ ಕ್ರಮಗಳನ್ನು ಕೈಗೊಳ್ಳುವ ಕೈಗೊಳ್ಳ ಕೈಗೊಳ್ಳುವುದಾಗಿದೆ ಅಂತ. ಮಾನಸಿಕ ಆರೋಗ್ಯ ಶಾಸ್ತ್ರದ ಪ್ರಮುಖ ಕಾರ್ಯ ಈ ಕೆಳಗಿನ ಯಾವ ಕ್ರಮಗಳನ್ನು ಕೈಗೊಳ್ಳುವುದಾಗಿದೆ? ಮುನ್ನೆಚ್ಚರಿಕೆ ಕ್ರಮಗಳು, ರಕ್ಷಣಾ ಕ್ರಮಗಳು, ಚಿಕಿತ್ಸಾ ಕ್ರಮಗಳು ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ಸೊ ನೂರ ಮೂವತ್ತೇಳನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ಸೆಷನ್ನ ಕಡೆಯ ಪ್ರಶ್ನೆ ಇದು, ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಕಡೆಯ ವಿಡಿಯೋ ಸರಣಿ ಇದು. ಈ ಅಧ್ಯಾಯದಲ್ಲಿ ಅನಿರ್ದೇಶಿತ ಸಲಹೆಯನ್ನು ಪ್ರತಿಪಾದನೆ ಮಾಡಿದವರಲ್ಲಿ ಪ್ರಮುಖರಾದರು ಯಾರು ಅಂತ, ಅನಿರ್ದೇಶಿತ ಸಲಹೆಯನ್ನು ಪ್ರತಿಪಾದಿಸಿದವರಲ್ಲಿ ಪ್ರಮುಖನಾದವನು ಯಾರು ಅಂತ ಇದೆ. ಸಿಗ್ಮಂಡ್ ಫ್ರಾಯ್ಡು, ರಾಜರ್ಸು ಮತ್ತು ವಿಲಿಯಮ್ಸನ್ ಅಂತ ಇದೆ. ನೂರ ಮೂವತ್ತೆಂಟನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸೊ ರಾಜರ್ಸ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿಗೆ ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಹೆಚ್ಚು ಕಡಿಮೆ ಒಂದು ತ್ರೀ ಟು ಫೋರ್ ವಿಡಿಯೋ ಸೆಷನ್ಲಿ ಎಲ್ಲ ಈ ಒಂದು ಈ ಒಂದು ಅಧ್ಯಾಯಕ್ಕೆ ಪರ್ಟಿಕ್ಯುಲರ್ ಆಗಿ ನಿಮಗೆ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಸೊ ನೆಕ್ಸ್ಟು ಮತ್ತೊಂದು ಪಾಠ ಅಧ್ಯಾಯಕ್ಕೆ ನಾವು ಕಲಿಯೋಣ, ಸಮೂಹ ಗತಿಶಾಸ್ತ್ರ ಅಂತ. ಅಧ್ಯಾಯ ಏಳು ಅದು ಸಮೂಹ ಗತಿಶಾಸ್ತ್ರ ಅಂತ. ಹೆಚ್ಚು ಕಡಿಮೆ ಸುಮಾರು ಇಪ್ಪತ್ತೈದು ಟಾರ್ಗೆಟ್ ಸೈಕಾಲಜಿಯ ಒಂದು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗಳು ಇಲ್ಲಿ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತಾರಿಂದ ಆರಂಭ ಮಾಡೋಣ. ಸೊ ಇನ್ನೇನು ಟಿ ಇ ಟಿ ಎಕ್ಸಾಮು ಹತ್ರ ಆಗ್ತಾ ಇದೆ. ನಾವು ಒಂದು two three months back videos ಮಾಡಬೇಕಾದ್ರೆ ತುಂಬ ಟೈಮ್ ಇದೆ, ತುಂಬ ಟೈಮ್ ಇದೆ ಅಂತ ಹೇಳ್ತಾ ಇದ್ವಿ. ಆಲ್ರೆಡಿ ಈಗ ಒಂದು ತಿಂಗಳು ಟೈಮು ಈಗ ಹೋಗೇ ಬಿಡ್ತು ಈಗ. ಹಾಗಾಗಿ ಸೊ ಸಾಧ್ಯವಾದಷ್ಟು ಬೇಗ ನೀವು ಕ್ವಿಕ್ಕಾಗಿ ಎಲ್ಲವನ್ನು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಕೂಡ ಬೇಗ ಇನ್ನೊಂದಷ್ಟು ಅಧ್ಯಾಯಗಳಿದೆ, ಎಲ್ಲವನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ ನಾನು. ಅದಾದಮೇಲೆ ಒಂದು ಸಾಧ್ಯವಾದಷ್ಟು ಟಿ ಟಿಗೆ ಸಂಬಂಧಪಟ್ಟಂಥ ನೋಟ್ಸು, ರೆಫರೆನ್ಸು ಏನೇನಾಗುತ್ತೆ ಎಲ್ಲವನ್ನು ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಿರ್ತೀನಿ. ಸೊ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಮರದೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ನೋಡಿ ನೀವು, ಅಲ್ಲಿ ನಿಮಗೆ ಎಲ್ಲ ಲಿಂಕ್ಸು ಅವೈಲೇಬಲ್ ಇದೆ. ಸೊ ದಯಮಾಡಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಸೊ ಮತ್ತೊಂದು ವಿಡಿಯೋ ಸೆಷನ್ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲ ನಮಸ್ಕಾರ. Thank you so much.